ಲೇ ಯಾವಳ ಅವಳು ಸರಸ್ವತಿ ಬರೈತಾ? ಅದೇ ಹಂಗೆ ನಿಂತ್ಕೊಂಡಿದ್ಯಲ್ಲ?
ಮಾವು ಜಯಮ್ಮ, ಯಾಕಮ್ಮ ತೋಳ ಎತ್ಕೊಂಡ್ಬಂದಿದ್ಯಾ? ಯಾಕ? ಏಯ್, ಅಲ್ಲಿ ಕುತ್ಕೊಂಡವನಲ್ಲ ಅವ್ನು ಕುತ್ಕುಮ. ಅವ್ನು ಎತ್ಕೊಂಡ್ಬಂದಿರೋದು ನಮ್ಮ ಸಿರಿಗ್ಲೆ. ಏ ಸರಸ್ವತಿ, ಈ ಕಡೆಗೆ ಬಾರೆ, ಇಲ್ಲಾಂದ್ರೆ ನಿಂಗೆ ಬೀಳ್ತವೆ ಏಟುಗಳು.
ಲೇ ದೊಡ್ಡಪ್ಪ, ನೀ ಎತ್ಕೊಂಡ್ಬಂದಿರೋ ಸೀರೆಗಳು ಅವ್ರವಾ? ಅವ್ರು ಕೇಳ್ತಾವ್ ನೋಡು.
ಲೇ, ನಾನು ಯಾರು ಸಿರಿಗ್ಲು ಎತ್ಕೊಂಬಂದಿಲ್ಲ, ಯಾರು ಎತ್ಕೊಂಬಂದಿಲ್ಲ. ನಾನು ಕಾಸು ಕೊಟ್ಟು ತಗೊಂಬಂದಿರೋದ, ಯಾರು ಸಿರಿಗ್ಲು ಎತ್ಕೊಂಬಂದಿಲ್ಲ. ಲೇ ಯಾವನವನ ಇತ್ ನೋಡ, ಕಣ್ಣು ಬಿಟ್ಟು ಇತ್ ನೋಡ, ಯಾರು ಸಿರಿಗ್ಲು ಅಂತ ನಿಂಗೆ ತಿಳಿತವೆ ನೋಡಿತಾ? ತಿಳಿತಾ ಯಾರು ಸಿರಿಗ್ಲಂತ? ಹಾ
ಮಾವು ಜಯಮ್ಮ, ನಮ್ಮ ಮಾಮನ ಅಲ್ಲೋ ತಗೊಂಬಂದಿರೋದು ನಿಮ್ಮ ಎಲ್ಲ ತೀರಿಗ್ಲು. ಏ ದೊಡ್ಡಪ್ಪ, ಮಾತಾಡ.
ಅಮ್ಮ, ಯಾವ ನಿಮ್ದ? ಹಾ, ಇದಕ್ಕ ಕೋಲ್ ಎತ್ಕೊಂಬಂದಿದ್ದೀರಾ? ಹಾ, ಮಾನವಾಗಿ ಸೀರೆಗಳು ಕೊಟ್ಟ ಸರಿ, ಬೆಳಕಳೆಲ್ಲ ತೊಗರಿ ಬೆಳಕಳೆಲ್ಲೇ ಸೀರೆಗಳು ಕೊಡು ಮಾನವಾಗೆ.
ಮಾಮ, ಯಾರು ಒತ್ತಿಡಿಗ್ಲು?
ಹಾ, ಸೀರೆಗಳ ನನವೇ ನನವೇ. ನಾನು ಉಟ್ಕೊಳಕ ತಗೊಂಬಂದಿದ್ದೆ, ಅವ್ರು ಯಾರೋ ನಂಗೆ ತಿಳಿದ. ಲೈ ಹೋಗಿ ಆ ಪಾಪಣ್ಣನ ಕರ್ಕೊಂಬೋಗೆ, ಕರ್ಕೊಂಬೋಗ ಪಾಪಣ್ಣನ. ಹೇಳ್ತಾನೆ ಪಾಪಣ್ಣು ಯಾರು ಎತ್ಕೊಂಡೋಗಿ ಸೀರೆಗಳು ಅಂತ. ಈ ನನ್ನ ಮಗನ ಮರಕಟ್ಟಕ್ಕೆ ಹೋಯ್ತಾ ಇದ್ರೆ ಶಾನ್ ಭೋಗಪ್ಪನ್ ಬರ್ಬೇಕು, ಯಾಕಂತ ಕೇಳ್ಬೇಕು. ಹೋಗಿ ಕರ್ಕೊಂಬೋಗಿ ಆ ಪಾಪಣ್ಣನ.
ಮಾಮ ಮಾತಾಡು, ಯಾರು ಒತ್ತಿಡಿಗ್ಲು?
ಪುರಾಣ ಕೇಳ್ತಾ ಇದೆಯಲ್ಲ ಈ ಸರಸ್ವತಿ, ಬಾರೈತಾ? ಹೋಗಿ ಸರಸ್ವತಿಗೆ ಬೀಳ್ತೇವೆ ನೋಡು ಏಟುಗಳು ನಿಂತು ಬಿದ್ದಂಗೆ. ಲೇ ಸರಸ್ವತಿ, ಮಾನವಾಗಿ ಹಿಂದಕ್ಕೆ ನಡಿಯೇ, ಇಲ್ಲಾಂದ್ರೆ ನಿಂಗೆ ಕತೆ ಗಾಚಾರ.
ಹೇ, ಮುಚ್ಚ ಬಾಯ್, ಏನ ಅಷ್ಟು ಮಾತಾಡ್ತೀಯಾ? ಹಾ, ಏನ್ ಅಷ್ಟು ಮಾತಾಡ್ತೀಯಾ? ನಿಮ್ ತಾತ ಮಾಡಿರೋ ತಪ್ಪಲ್ಲ, ಯಾಕ ನಮ್ಮ ಮನೆ ಹತ್ರ ಸೀರೆ ಕಳ್ತನ ಮಾಡ್ಕೊಂಡ್ ಬರ್ಬೇಕಾಗಿತ್ತು? ಹಾ, ಎಷ್ಟು ಮಾತಾಡ್ತಾ ಇರೋದ್ ನೀನು? ಏನ್ ನೀನ್ ಇಷ್ಟು ಬೇಗ ಎಷ್ಟು ಮಾತಾಡ್ತಾ ಇದೀಯಾ? ಬಂದ್ಬಿಟ್ಟು ನಾನು ನಿಮ್ಮ ಮನೆ ಕಳ್ತನ ಮಾಡಿದ್ನಾ? ಹಾ, ನಿಮ್ಮ ಮನೆಗೆ ಬಟ್ಟೆ ಎತ್ಕೊಂಡ್ ಬಂದಿದ್ನಾ ನಾನು? ಇಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ನಾ? ಇಟ್ಟಿಕ್ಕು ಸೊಪ್ಪು ಕೊಡು, ಬಟ್ಟೆ ಕೊಡು ಅಂತ. ಯಾಕೆ ಹೋಗ್ಬೇಕಾಗಿತ್ತು? ಬೋರ್ಡ್ ಬೋರ್ಡ್ ಮುಂದೆ, ಕೈ ಮುಂದೆ ಯಾಕೆ ಹೋಗ್ಬೇಕಾಗಿತ್ತು ನನ್ನನ್ನ? ಬೋರ್ಡ್ ಮುಂದೆ ಕೈ ಮುಂದೆ. ಅವಳು ನೋಡಿದ್ರೆ ಬೋರ್ಡ್ ಮಾಡ್ಕೊಂಡವಳೆ, ಇವಳು ನೋಡಿದ್ರೆ ತಲೆ ಮೇಲೆ ಸೆರಗಾಕೊಂಡವಳೆ. ಯಾಕೆ ಬೇಕಾಗಿತ್ತು? ನನ್ನ ಯಾಕೆ ಹೋಗ್ಬೇಕಾಗಿತ್ತು? ನೀನೇ ಅವಳೆ, ನನ್ನೇನ್ ಕೇಳತ್ತಾ? ಎದುರು ಸೆದುರಿಸಿ ಒದ್ಬಿಡ್ತೀನಿ ನೋಡ್ತಾ ಎಲ್ಲ ಅವಳ್ಗುನ. ಸುಪ್ನಾತ್ ಮುಂದೆ ತಂದು ಹಾಕಿತ್ತದ್ ಮುಂದಿಗ್ಲೆ ಯಾಕೆ ಒಯ್ದಿದ್ ನನ್ನ?
ಲೇ ಏನೇ ಒಂದೇನು ಬಾಯ ಬೊಂಬಾಯ, ಏನೇ ಅಷ್ಟು ಮಾತಾಡ್ತಾನೆ? ಹಾ
ಅಮ್ಮ ನೋಡಮ್ಮ ಎಷ್ಟು ಮಾತಾಡ್ತಾವನೆ. ಇವ್ನ ಎರಡು ಗುಬ್ಬೇಕಲ್ಲಮ್ಮ. ಅಮ್ಮ, ಅವನ ಹತ್ರ ಚೀರಿಗೆ ಕಿತ್ಕೊಂಡು ಇವ್ನ ಇಟ್ಕಮ್ಮ, ಸರಿಯಾಗಿ ಎರಡು ಗುಕ್ಕಮ್ಮ ಇವನ್ನ. ಎಷ್ಟು ಮಾತಾಡ್ತಾನೆ ನೋಡಮ್ಮ. ಗುಪ್ತಿಯ ಗುಪ್ತಿಯ, ನಾನ್ ಗುಪ್ತಿದ್ದೀನಿ ಅಂದ್ರೆ ನೀವಿಬ್ರು 3 ದಿವಸ ಎದ್ದೇಳ್ಕೊಡ್ದು ಹಂಗ್ ಗುಪ್ತೀನಿ. ಯಾಕ್ರೆ ನಂಗೆ ಒಯ್ಬೇಕಾಗಿತ್ತು ಬೋರ್ಡ್ ಮುಂದೆ ನೀವು? ಹಾ, ಯಾಕೆ ಒಯ್ಬೇಕಾಗಿತ್ತು? ನಿಮ್ಮ ಅಪ್ಪನ ತಿಂದಿದ್ದೀನಾ? ನಿಮ್ಮ ಮನೆಗೆ ಏನು ಊಟ ತಿಂದಿದ್ದೀನಾ ನಾನು? ನಿಮ್ ಸುದ್ದಿ ಕೇಳೋಣ ಬಂದಿದ್ದೀನಾ? ನಿಮ್ಮ ಮನೆ ಬಾಗಿಲಿಗೆ ನಾನು ಬಂದಿದ್ದೀನ? ನೀವೇ ನಂಗೆ ಒಂದು ತೂತ ಹಾಕಿದ್ದೀರಾ, ಇಲ್ಲ ಒಂದ್ ಜೊತೆ ಬಟ್ಟೆ ಕೊಟ್ಟಿದ್ದೀರಾ? ಯಾಕೆ ಬರ್ಬೇಕಾಗಿತ್ತು ನನ್ನ ಸುದ್ದಿಕ? ಯಾವ ಹೇಳಿದ್ ನಿಂತ ನನ್ನ ಯಾಕ? ಹಾ, ನನ್ನ ಇದ್ದೀರಾ? ಈಗಿನ ಒಂದೇ ಟಾಕ್ ಮಾಡಿ ನಿಮ್ಮಿಬ್ಬರಿಗೂ ಹೇಳ್ತೀನಿ ಸರಿಯಾಗಿ.
ಲೇ, ನಿಂದೇನ್ ಬಾಯ ಬೊಂಬಾಯ ಏನೋ ಬಾಯಿಗೆ ಬಿಡ್ಬಿಲ್ದಿರ ಹಿಂಗ್ ಮಾತಾಡ್ತಾ ಇದ್ಯಾ?
ನಾನು ಹೆಂಗಾರ ಮಾತಾಡ್ತೀನಿ, ನಿಂಗ್ಯಾಕೆ? ನಿಂಗ್ಯಾಕ? ನೀನೇ ನನ್ನ ಇಟ್ಟಿಕ್ಕಿದ್ಯಾ, ಬಟ್ಟೆ ಕೊಟ್ಟಿದ್ಯಾ, ಇಲ್ಲ ದಿನ ನೀರೇ ಸಾಕಿದ್ಯಾ, ಇಲ್ಲ ನನ್ ತಿಕ್ಕ ತಂದಿದ್ಯಾ, ಮಕ ತಂದಿದ್ಯಾ? ನಿಂಗೆ ಯಾಕೆ ಬೇಕಾ? ಯಾಕೆ ಒಯ್ಬೇಕಾಗಿತ್ತು ನನ್ನನ್ನ? ಆ ಮುಸ್ಲಾಳ, ಆ ಬೋರ್ ಮುಸ್ಲೆ, ಯಾಕೆ ಒಯ್ಬೇಕಾಗಿತ್ತ? ಕಣ್ಮುಂದಿಲ್ದೆ ಯಾಕ್ರೆ ನಾನು ಒಯ್ದಿದ್ದೆ? ನಮ್ಮ ಅಮ್ಮನ್ ಬರ್ತಾಳೆ, ನಿಮ್ ಕೈಸದಿ ಗಾಚಾರ. ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ಹೋಗಿ. ನನ್ನ ನೋಯ್ದವ್ರೆ. ನಿಮ್ಮ ಅಕ್ಕ ಮುಂಚೆನೆ ನಿಮ್ಮ ಎದುರು ಬಿದ್ದೋಗ, ನಿಮ್ಗೆ ಬರ್ಬಾರ್ದು ಹೋಗ, ಬಂದು ಹೊತ್ಕೊಂಡೋಗ. ನಿಮ್ ಬೈಕ್ ಮೊನ್ನಾಗ. ಇವತ್ತು ನಿಮ್ ಕೆಟ್ಟ ಕೆಟ್ಟ.
ನಾನು ಕೂಡ ಸೀರೆಗಳ ಲೇ ಸುನಂದಿ, ಕಿತ್ಕೊ ಬರ, ಕಿತ್ಕೊ ಬಾ.
ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ನಿಮ್ಕ. ಮಾಡ್ತೀನಿ ರೀ, ನಮ್ಮ ಅಮ್ಮನ್ ಕರ್ಕೊಂಬಂದು ನಿಮ್ಗೆಲ್ಲ ಪೂಜೆ ಮಾಡಿಸ್ತೀನಿ ರೀ, ಪರಕೆ ಪೂಜೆ.
ಅಮ್ಮ, ಬಾಮ ಹೋಗೋಣ. ಇವನ ಹಿಂಗಂತಂದ್ರೆ ಇನ್ನೂರ ಅಮ್ಮನ್ ತಿನ್ನೆಷ್ಟು ಬಾಯ. ಬಾಮ ಹೋಗೋಣ. ಎಲ್ಲ ಬೆಳಕಳ, ಏಯ್, ಎಲ್ಲ ಬೆಳಕಳ, ಮಾತಾಡ. ಅಯ್ಯ, ನೀನ್ ಎದುರು ಬಿದ್ದು ಹೋಗ. ಅವಳು ತಿಳಿದ್ ಯಾಕೆ ಎತ್ಕೊಂಡೋಗಿರೋದು? ಅಲ್ಲೇ ಮಾಮ ನಡಿ, ನಮ್ಮ ಅಮ್ಮನ್ ಕೇಳ್ತೀನಿ ನಡಿ. ನಮ್ಮ ಅಮ್ಮನ್ ಪುನಃ ಬೋರಕ್ಕಂತ ಹೇಳ್ತೀನಿ ನಡಿ. ನೀನ್ ತಡಿಯಾಗ ಮರ್ಯಾದೆ ಮಾತಾಡ್ ನಡಿ. ನಾನು ನಿನ್ನೇನೋ ಅನ್ಕೊಂಡಿದ್ದೆ, ತಡಿಲ್ಲ ನೀನು. ಕಲ್ಮುಂದೆ ಮಗನ್ ನೀನು.
ಅವನೆಲ್ಲ ಕಲ್ಮುಂದೆ ಮಗನು. ಅಲ್ಲಿಂದ ನೋಡ ಬೋಡಿನ, ಅವಳ ತಲೆ ಮೇಲೆ ಬಟ್ಟಿಗೆ ಹಾಕೊಂಡವಳಲ್ಲ ಅವಳು. ಅವಳು ಕಲ್ಮುಂಡಿಗ್ಲು, ಕಂತ್ರಿ ಮುಂಡಿಗ್ಲು. ನನ್ನ ಹತ್ರ ಒಯ್ದಿದ್ದ ಬೇವಸಿ ಮುಂಡಿಗ್ಲು. ನಿಮ್ಮನ್ನಂತೂ ಸುಮ್ಮನೆ ಬಿಡಲಿದೆ, ನಿಮ್ಮನ್ನಂತೂ ಸುಮ್ಮನೆ ಬಿಡಲಿರು. ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ, ನಿಮ್ಮ ಮೇಲೆ ಮಂತ್ರಿಸ್ಬಿಟ್ಟು ನಿಮ್ಮ ಮನೆ ಮುಂದೆ ಹಾಕ್ತೀನಿ ರೀ. ಹಂಗೆ ನೆಗ್ಬಿದ್ದು ಹೋಗ್ಬಿಡ್ಬೇಕು.
ನಿಂಬೇನಾ? ನಿಂಬೇನಾಕ? ಲೇ, ನಿಂಬೇನಾಕ?
ನೀನು ಆ ಬೋರ್ಡ್ ಮುಂದೆ ಸತ್ತೋಗಕ್ಕ ನಾನು ಒಯ್ದವಳೆ. ನಿಂಬೆಹಣ್ಣು ತಗೊಂಡು ನಿಮ್ಮ ಮನೆ ಮುಂದೆ ಹಾಕ್ತೀನಿ ರೀ, ನಂಗೆ ಗೊತ್ತು ಹೇಗೆ ಮಾಡ್ಬೇಕಂತ. ಇರು, ನಮ್ಮ ಅಮ್ಮನ್ ಕರ್ಕೊಂಬರ್ತೀನಿ ರೀ.
ಲೇ, ಬೇಡ ಕಲ್ದಿರ, ನಿಂಬೆಹಣ್ಣಿದ್ರೆ ಸರ್ಬತ್ ಮಾಡ್ಕೊಂಡು ಕುಡಿಬೋದಾ? ಪಾನ್ಕ ಎಲ್ಲನ ಬೆಲ್ಲ ಹಾಕ್ಬಿಟ್ಟು. ಬೇಡ ಕಲ್ದಿರ, ನಿಂಬೆಹಣ್ಣೆಲ್ಲ ವೇಸ್ಟ್ ಮಾಡಬೇಡ. ಲೇ, ಎಲ್ಲೋ ಎಲ್ಲ ಬೆಳಕಳ, ಯಾವನವನ ಎಲ್ಲ ಬೆಳಕಳ. ಲೈ, ಇವನ್ನ ಎಳ್ಕೊಂಡ ಆ ಎಂಬುಜಿ ಮನೆ ಹತ್ರಕ್ಕೆ ಹೋಗ್ತೀನಿ. ನಿನ್ ಸಿರಿಗ್ಲಿ ಕೂತ್ ಬಾಗ್ಗೆ ಮನೆಗ. ಯಾವಳ ಸುನಂದೆ? ಹ್ಞೂ ಸರಿ ಆಯ್ತಮ್ಮ.
ಕಲ್ಮುಂಡಿದ್ರೆ ನೀವೆಲ್ಲ ಮಲ್ಕೊಂಡು ರಾತ್ರಿ ಬಂದು ಎಂಚಿಗೆಲ್ಲ ಎತ್ತೆತ್ತಿ ಒಳಗೆ ಬಿಸಾಕ್ತೀನಿ. ಎಂಚಿಗೆಲ್ಲ ಹೊಡೆದಾಕ್ತೀನಿ, ದೊಡ್ಡ ದೊಡ್ಡ ಕಲ್ಲುಗಳು ತಂದು ಹಾಕಿ ನಿಮ್ಮ ಮನೆ ಮೇಲೆ.
ಆಗ ಅವ್ನು ಸರಿಯಾಗಿ ಇನ್ನೂ ಒಂದು ಅಲ್ಲಿ ಎತ್ಕೊಂಬರ ಇನ್ನೊಂದು ದಣ್ಕೋಲ ಹೇಳ್ತೀನಿ. ಮೆಣಸಿನ್ಕಾಯಿ ಉದ್ದ ಇಲ್ಲ, ಎಷ್ಟು ಮಾತಾಡ್ತಾನೆ ಇವನು? ಹಾ ಲೈ, ಬರ ಇಲ್ಲಿ ಮುಂದಕ್ಕ, ಇನ್ನೊಂದು ಹಾಕ್ತೀನಿ ಬಾರ, ತಲೆ ಓಳಾಗ್ಬಿಡ್ಬೇಕು. ಎಷ್ಟ ಮಾತಾಡೋದು ನೀನು?
ಆಗ್ತಿ ಆಗ್ತಿ, ಹೋಗಲೇ ಹೋಗೆ. ನಿನ್ ತಲೆ ಮೇಲೆ ನೀನೆ ಕಲ್ಲಾಗ್ತಾ ಸತ್ತ ಹೋಗೆ. ಊರಾಗ ಜನಗಳೆಲ್ಲ ಬಂದು ತುಕ್ಕು ತುಕ್ಕು ನೀನ್ ಉಗಿತಾರೆ, ದರಿದ್ರ ಮುಂದೆ ಸತ್ತೋಗ್ಬಿಟ್ಲು ಅಂತ. ನಾನು ಐತೇನೆ? ಯಾಕೆ ಒಯ್ಯೋದ್ ನನ್ನ? ಹಾ, ನಿಂತನಗೆ ಏನ್ ಸಂಬಂಧ? ನಾನೇ ನಿಮ್ಮ ಮನೆಗೆ ಬಂದಿದ್ದ ಊಟ ತಿನ್ನಕ? ನೀನೇ ನನ್ ತಿಕ್ಕ ತಂದಿದ್ಯಾ, ಮಕ ತಂದಿದ್ಯಾ, ಇಲ್ಲ ಒಂದಿನ ಊಟಕ್ಕೆ ಇಕ್ಕಿದ್ಯಾ, ಒಂದ್ ಜೊತೆ ಬಟ್ಟೆ ಗಿಟ್ಟ ಕೊಟ್ಟಿದ್ಯಾ? ನೀನೇ ನನ್ನ ಮೇತ?
ಅಮ್ಮ, ಯಾವ ನೀನು ಇಷ್ಟು ಮಾತಾಡ್ತಾನಲ್ಲಮ್ಮ, ಏನನ್ ಶಾಪ ಆಗ್ತಾನಲ್ಲದ ಅಮ್ಮ? ಆಗ್ತಾನೆ ಆಗ್ತಾನೆ, ಕೋಲ್ ತಕೊಂಡ್ ತಿಕ್ಕದ್ಮೇಲೆ ಸರಿಯಾಗಿ ಬಿಟ್ರೆ ಬರ ಬರಂಗೆ.
ನಿಕ್ ಬಿಡ್ತೀನಿ ನಿಂತ, ತಿಕ್ಕದ ಮೇಲೆ ಸರಿಯಾಗಿ. ಹಂಗಿನ್ ಬಿಡಲ್ಲ ನಿಂತ, ಬರಗಿ ಬಂದ್ಬಿಡ್ಬೇಕು, ಹಂಗ್ ಬಿಡ್ತೀನಿ. ನನ್ನ ಯಾಕೆ ಒಯ್ಯೋದ್ ನೀನಾ ಬೋಡೆ?
ಏಯ್, ಅವ್ನ ಕತೆ ನಿನ್ ಸಿರ್ಗಿ ಕುಟ್ ಬಾಗೆ. ಈ ಮುಂಡೆ ಮಗನ್ ತಿರ್ಗಿ ಎತ್ಕೊಂಡು ಓಡಾಗ್ಬಿಟ್ಟಾನ. ಹಾ ಸರಿ ರಮ್ಮ. ಏಯ್, ಅವಳೆ ಅವಳು ಸರಸ್ವತಿ, ನಿಮ್ಮ ಅಮ್ಮನ ಅವಳೆ ಮನೆಗ? ಅವಳೆ ಯಾಕೆ ಅಮ್ಮ? ಯಾಕಂದ್ರೆ 5 ಕೆಜಿ ಬೆಳೆಕಾಳು 5 ಕೆಜಿ ಮೇಲೆ ಇದ್ವು. ಹತ್ತತ್ರ 6 ಕೆಜಿ ಬೆಳೆ ತೊಗರಿ ಬೆಳೆಕಾಳು. ಏನ್ ಮಾಡಿದ್ ನೀವು? ನಿಮ್ಮ ಅಮ್ಮನ ಇವಾಗ ನನಗೆ ತೊಗರಿ ಬೆಳೆಕಾಳು ಕಾಸು ಕಟ್ಕೊಡಿಲ್ಲ ಅಂದ್ರೆ ನಾನಂತೂ ಸುಮ್ಮನೆ ಬಿಡಲ್ಲ ನಿಮ್ಮ ಅಮ್ಮನ್ನ. ನಡಿಯ ಮನೆ ಹತ್ರಕ ನಡಿಯೇ. ಅಯ್ಯೋ, ನಮ್ಮ ಮಾಮನ್ ಕಥನ ಮಾಡಿರೋದು ನಾವೆಲ್ಲ.
ನಿಮ್ಮ ಸಂಬಂಧಿಕನೇ ತಾನೇ ಇವನ? ಹಾ, ನಿಮ್ಮ ಸಂಬಂಧಿಕನೇ ತಾನೇ? ನಿಮ್ಮ ಅಮ್ಮನ ಹತ್ರ ಕಾಸಿಸ್ಕೊಂಡು ನಡಿ, ಇಲ್ಲಾಂದ್ರೆ ನಾನು ಸುಮ್ಮನೆ ಬಿಡಲ್ಲ ಇವನ್ನ. ಆತು ಬಾ, ಕೇಳೋಣ ಬಾ ಅಂಬುಜಿನ. ಅಂಬುಜಿ ತಡಿಯ ನಿಂಗೆ ಮಕ್ಕು ಉದ್ದು ಕತ್ತಾಳ್ ಬಾ. ಉಗಿತಾಳೆ ಉಗಿತಾಳೆ, ನಾವೇ ನಿಮ್ಮಂಗೆ ಕಳಬುದ್ಧಿ ಕಲ್ತಿಲ್ಲ ಲೇ, ಕಳಬುದ್ಧಿ ಕಲ್ತಿಲ್ಲ. ಸೀರೆಗಳು ಎತ್ಕೊಂಡು ಬೆಳೆಕಾಳು ಎತ್ಕೊಂಡು ಓಡಾಗೋಣ ಇವನಂತ ಕಿತ್ತೋದ ಇರ್ಬೇಕು.
ಇನ್ನೇನ್ ಎತ್ಕೊಂಡು ಹೋಗಿಲ್ಲಲ್ಲ ಹೋಗೆ, ಇನ್ನೇನ್ ಎತ್ಕೊಂಡು ಹೋಗಿಲ್ಲಲ್ಲ? ಆ ತಲೆ ಮೇಲೆ ಸೀರೆ ಹಾಕೊಂಡಿದ್ಲಲ್ಲ, ಅವಳನ್ನೇನು ಹೊತ್ಕೊಂಡು ಹೋಗಿಲ್ಲಲ್ಲ? ನಿಮ್ಮ ಮನೆ ಏನು ಹೊತ್ಕೊಂಡು ಹೋಗಿಲ್ಲಲ್ಲ? ನಿಮ್ಮ ಮನೆಗಿನ ಗಲಾಸು, ಚೆಂಬು, ಬಿಂದಿಗೆ, ಬಟ್ಟೆಗಳು ಎಲ್ಲ ಏನು ಹೊತ್ಕೊಂಡು ಹೋಗಿಲ್ಲಲ್ಲ? ಹೋಗು. ಓ, ಏನ್ ಆಡ್ತಾವಳೋ ಇಲ್ಲಿ ಬಂದ್ಬಿಟ್ಟು ಮಾನ ಮರ್ಯಾದೆ ಬಿಟ್ಟಳು, ಊರು ಬಿಟ್ಟಳು.
ಈ ಕಡೆಯಿಂದ ತಿವಿದಿದ್ದೀನಿ ಅಂದ್ರೆ ಕೋಲ್ನ ಬಾಯಾಗ ದೂರ ಹಿಂದ್ಗಡೆ ಬಂದ್ಬಿಡ್ಬೇಕು ನಾನು ಮಗನೇ.
ನಾನ್ ಈ ಕಡೆಯಿಂದ ತಿರುಗಿದೆ ಅಂದ್ರೆ ಹೊಟ್ಟೆ ಗುಡಿ ಹಿಂದ್ಗಡೆ ಬಂದ್ಬಿಡ್ಬೇಕು ಅಣ್ಣ ನಮ್ಮ ಮಗಳೇ.
ಏ ಕರೀದಿರ ಯಾಕ ಲೇ ಕೆಕಡ ಯಾಕ?
ನೋಡ್ ಸರಸ್ವತಿ, ನಂಗೆ ಹೆಂಗ್ ಒಯ್ದಳೆ ತಲೆ ಮೇಲೆ ದುಪ್ಪಂತ.
ಡುಪ್ ಅಂತ ಒಯ್ಯೋದಲ್ಲ, ಇವಾಗ ಕೋಲಾಗ ತಲೆ ಮೇಲೆ ಒಂದು ಹಾಕಿದ್ದೀನಿ ಅಂದ್ರೆ ಹಂಗೆ ಭೂಮಿಯಾಕ ಊದ್ಕೊಂಡ್ಬಿಡ್ಬೇಕು, ಮ್ಯಾಲಕ್ ಬರಕ್ ಹಾಕ್ಬಿಡ್ ನೀನು.
ನಾನ್ ತಲೆ ಮೇಲೆ ಕಲ್ಲು ಹಾಕಿದ್ದೀನಂದ್ರೆ ಅಡ್ಡಡ್ಡ ಮಲ್ಕೊಂಡ್ಬಿಡ್ಬೇಕು, ಎದ್ದೇಳಕ್ ಹಾಕುಡ್ದು.
ಮಾವು ಅಂಬುಜಮ್ಮ, ಅಂಬುಜಮ್ಮ ಯಾರದು? ಓ ಬಾಮ್ಮ ಇಲ್ಲೇ. ಯಾಕಮ್ಮ ಜಯಮ್ಮ ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಯಾಕ ಇಲ್ಲಿ ಕೂತವನಲ್ಲ ಇವನು ಯಾರಮ್ಮ? ಅವನ ನಮ್ಮ ಅಕ್ಕನಳಿನು. ಯಾಕ ಗೊತ್ತೀನಿ ಮನೆ ಹತ್ರ ಒಂದು 6 ಕೆಜಿ ತೊಗರಿ ಬೇಳೆಕಾಳು, 2 ರೇಷ್ಮೆ ಸೀರೆ ಒಣಗಾಕಿದ್ರೆ ಎತ್ಕೊಂಡು ಹೋಗೋನಲ್ಲ ಇವನು, ಎಷ್ಟು ಮಾತ್ರ ಇರಬೇಕು. ಹೌದು ಸಾಕು ಬಾಯ್ ಮುಚ್ಚಮ್ಮ, ಏನ್ ಮಾತಂತ ಮಾತಾಡ್ತಾ ಇದ್ಯಾ? ನೀವು ಉಟ್ಕೊಂಡಿರೋ ಸೀರೆಗಳು ಬೆಳೆಕಾಳುಗಳು ಎತ್ಕೊಂಡು ಹೋಗಂತ ಕರ್ಮ ಏನಮ್ಮ ಅವನ್ಕ? ಹಾ ಏನ ಪಾಪಣ್ಣವನಮ್ಮ, ಪಾಪಣ್ಣವನೇ, ಪಾಪಣ್ಣ ಮುಂದೆನೆ ಇವ್ನು ಎತ್ಕೊಂಡು ಒಡಗಿದ್ದು. ಒಂದು ಗಲಾಸ್ ನೀರು ಕೊಡಮ್ಮ ಅಂತನು, ನಾನು ಕೊಡಲ್ಲ ಹೋಗಪ್ಪ ಅನ್ನೆ. ಅದೇ ಟೈಮ್ ಕೈ ಪಾಪನ್ ಬನ್ನು, ಪಾಪಣ್ಣ ಒಂದ್ ಗಳಿಗೆ ಇಲ್ಲಿ ನಿಂತ್ಕ ಅಂತ ಹೇಳ್ಬಿಟ್ಟು ನಾನು ಒಳಕೋದ್ರೆ ಪಾಪಣ್ಣನ ಹೆಂಗೋ ನೈಸ್ ಮಾಡಿ ನಮ್ಮ ಮನೆ ಒಳಗೆ ಕಳಿಸ್ಬಿಟ್ಟು ಸೀರೆಗಳು ಬೆಳೆಕಾಳು ಎಲ್ಲ ಎತ್ಕೊಂಡು ಒಳಗೋನಲ್ಲ ಇವನು ಎಷ್ಟು ಕೀಳಾಡಿ ನನ್ನ ಮಗನಿರ್ಬೇಕು. ಹಾ ಸೀರೆಗಳೇನೋ ನಡುಬಿಲ್ಲ ಕುತ್ಕೊಂಡು ಮಾರ್ತಾ ಇದ್ನು, 150 ರೂಪಾಯಿ 150 ರೂಪಾಯಿ ಅಂತ ಅಂದ್ಬಿಟ್ಟು ಸಿಕ್ಕಾಕಣ್ಣ. ಬೆಳೆಕಾಳು ಎಲ್ಲೋದ್ವ ಕೇಳು, ಮಾನವಾಗಿ ಕೇಳ್ಬೇಕಮ್ಮ, ಇಲ್ಲ ಅಂತಂದ್ರೆ ನಾನು ಮಾನ ಮರ್ಯಾದೆ ತೆಗೆದ್ಬಿಡ್ತೀನಿ ಅಷ್ಟೇ.
ತೆಗಿತಾಳೆ ತೆಗಿತಾಳೆ ಇವಳು ಮಾನ ಮರ್ಯಾದೆ. ಇವಳಿಗೆ ಮಾನ ಮರ್ಯಾದೆ ಇಲ್ಲ, ಇನ್ ಬೇರೆ ಅವ್ರು ತೆಗಿತಾಳಂತೆ ಮಾನ್ಗೆಟ್ಟಳು ನಮ್ ಕೊಯ್ದವಳೆ ಬಿಸ್ನಾಸಿ.
ಏಯ್ ಕೃಷ್ಣ, ಹೌದೇನಾ? ಇವ್ರ ಮನೆ ಹತ್ರ ಬೆಳೆಕಾಳು ಎತ್ಕೊಂಡು ಹೋದೇನಾ, ಸೀರೆಗಳು ಎತ್ಕೊಂಡು ಹೋದೇನಾ? ಮಾತಾಡ.
ನಮ್ಮ ಅಂಬುಜಮ್ಮ ಎತ್ಕೊಂಡೋದ್ನು. ಇವನಿಂದ ಜಯಮ್ಮನ ಕೈಲಿ ನಾನು ಏಟಿಗೆ ತಿಂದಿದ್ದಾಗಿತ್ತಮ್ಮ. ನೋಡಮ್ಮ, ಒಂದು ಗ್ಲಾಸ್ ನೀರು ಕೊಡು ಅಂತನ್ನೋ ಆ ಅಮ್ಮನ ಕೊಡಕ್ಕೆ ಒಳಕೋದ್ಲು, ಏನೋ ಬರ ಇಲ್ಲ ಹೋಗಿ ನೋಡೋಗು ಅಂತ ಹೇಳ್ಬಿಟ್ಟು ನನ್ನ ಒಳಗೆ ಕಳಿಸ್ಬಿಟ್ಟು ಎಲ್ಲ ಎತ್ಕೊಂಡು ಹೋಗೋನಮ್ಮ. ಮೈ ಕೈ ಎಲ್ಲ ನೋಯ್ತದಮ್ಮ, ಜಯಮ್ಮನ ಹಂಗೆ ಒಯ್ದವಳು ನನ್ನ.
ಯಾಕ ಅಕ್ಕ? ಏಯ್ ಸರಸ್ವತಿ, ಹೋಗಿ ನಿಮ್ ದೊಡ್ಡಮ್ಮನ್ ಕೂಗೋಗೋ.
ಮುಂದುವರಿಯುವುದು.